ಬ್ರೇಕಿಂಗ್ ಸುದ್ದಿಯನ್ನು ನೋಡಿ ಕಂಪ್ಲೀಟ್ ಆಗಿ ಜನತೆಗೆ ಆಶ್ಚರ್ಯ ಆಗಿರೋದಂತೂ ಗ್ಯಾರಂಟಿ. ಅದಿರು ಲೂಟಿ ಪ್ರಕರಣಗಳಲ್ಲಿ ಶಾಸಕ ಜನಾರ್ದನ್ ರೆಡ್ಡಿಗೆ 7 ವರ್ಷ ಜೈಲು ಶಿಕ್ಷೆ ಪ್ರಕಟವಾಗುವಂತಹ ಒಂದು ಸಾಧ್ಯತೆಯು ಕೂಡ ಕಾಣ್ತಾ ಇದೆ. ಮಾಜಿ ಸಚಿವ ಹಾಗೂ ಗಂಗಾವತಿ ಕ್ಷೇತ್ರದ ಶಾಸಕ ಗಾಲಿ Janardhan reddy ಹಾಗೂ ಇತರೆ 4 ಮಂದಿ ಆರೋಪಿಗಳನ್ನ ಅಕ್ರಮ ಗಣಿಗಾರಿಕೆ ಆರೋಪದಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯ ದೋಷಿಗಳು ಎಂದು ಘೋಷಿಸಿದ್ದು 7 ವರ್ಷ ಕಾರಾಗೃಹ ಶಿಕ್ಷೆ ಪ್ರಕಟಿಸಿದೆ. ಹೌದು, ಒಂದು ಮೈನಿಂಗ್ ಸಂಸ್ಥೆ ಅಕ್ರಮ ಗಣಿಗಾರಿಕೆ ನಡೆಸಿ 29 ಲಕ್ಷ ಟನ್ ಅದಿರವನ್ನ ಅಕ್ರಮವಾಗಿ ಮಾರಾಟ ಮಾಡಿಕೊಂಡು ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡಿದ ಆರೋಪಕ್ಕೆ ಈ ಒಂದು ಆರೋಪಿಗಳು ಗುರಿಯಾಗಿದ್ದರು. ಸುಮಾರು 16 ವರ್ಷದ ಬಳಿಕ ಅಕ್ರಮ ಗಣಿಗಾರಿಕೆ ಪ್ರಕರಣಗಳಲ್ಲಿ ಸಿಬಿಐ ನ್ಯಾಯಾಲಯ ತನ್ನ ತೀರ್ಪು ಪ್ರಕಟಿಸಿದೆ. ಈ ಮೂಲಕ ರಾಜ್ಯದಲ್ಲಿ ಕಂಪ್ಲೀಟ್ ಆಗಿ ಭಾರಿ ಸುದ್ದಿ ಮಾಡಿದೆ ಅಕ್ರಮ ಗಣಿಗಾರಿಕೆ ಈ ಒಂದು ಹಂತಕ್ಕೆ ಬಂದು ತಲುಪಿದೆ. 2008ರ ನಂತರ ಬಳ್ಳಾರಿ, ತುಮಕೂರು, ಚಿತ್ರದುರ್ಗ ಹಾಗೂ ಆಂಧ್ರ ಪ್ರದೇಶ ಗಡಿ ಭಾಗದಲ್ಲಿ ನಡೆಸಿದಂಥ ಅಕ್ರಮ ಗಣಿಗಾರಿಕೆಗಳು ಭಾರಿ ಸದ್ದು ಮಾಡಿತ್ತು. ಸಾಮಾಜಿಕ ಪರಿವರ್ತನಾ ಸಂಸ್ಥೆಯ ಮುಖ್ಯಸ್ಥ SR Hiremath supreme ಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ರು. ವಿಚಾರಣೆ ನಡೆಸಿದಂಥ ನ್ಯಾಯಾಧೀಶರು ನ್ಯಾಯಾಲಯ ಸಿಬಿಐ ತನಿಖೆಗೆ ಆದೇಶ ಮಾಡಿತ್ತು. ಇದೀಗ ನೋಡಿದ್ರೆ ಈ ರೀತಿಯ ಒಂದು ತೀರ್ಪು ಪ್ರಕಟವಾಗಿದೆ. ಸೊ ನಿಜಕ್ಕೂ ಕೂಡ ಹಾಗಾದ್ರೆ Janardhan reddy ಅವರು ಹೈದರಾಬಾದ್ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಆರೋಪಿಗಳ ಪರ ವಕೀಲರು ತಯಾರಿ ನಡೆಸಿಕೊಂಡಿದ್ದಾರೆ. ಏನಾಗ್ಬೋದು, ಬಹಳಷ್ಟು ಕುತೂಹಲದಿಂದ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಇದು ಏನಾಗ್ಬೋದು, ಯಾವ ಒಂದು ಹಂತಕ್ಕೆ ಹೋಗುತ್ತೆ ಅಂತ.